ದರ್ಶನ್ ಖಾಯಂ ಜಾಮೀನು ಅರ್ಜಿ ವಕೀಲರ ಜಿದ್ದಾಜಿದ್ದಿ. ಲಾಠಿ, ಹಗ್ಗ, ರಕ್ತ ಮಹಜರು, ತಾಂತ್ರಿಕ ಸಾಕ್ಷ್ಯ ಸಂಗ್ರಹ, ಖಾಕಿ ಕೂಡ ಎಡವಿದ್ದೆಲ್ಲಿ? ಎಲ್ಲರ ಕಣ್ಣು ಇತ್ತ ತಿರುಗಿದೆ. ಇಷ್ಟು ದಿನ ಬರೀ ಮಧ್ಯಂತರ ಜಾಮೀನಿನ ಸುದ್ದಿ ಓಡಾಡ್ತಾ ಇತ್ತು. ಸರ್ಜರಿ, ಕತ್ತರಿ, ಬೆನ್ನು ಹುರಿ, ನೋವು ಇದೇ ಮಾತು ಕೇಳ್ತಾ ಇತ್ತು. ಮೊಟ್ಟ ಮೊದಲ ಬಾರಿ ದರ್ಶನ್ ಖಾಯಂ ಜಾಮೀನು ಅರ್ಜಿ ವಿಷಯ ರಣಕಣಕ್ಕೆ ಇಳಿದಿದೆ. ಇಬ್ಬರು ವಕೀಲರು ಯುದ್ಧದ ರೀತಿ ಫೈಟ್ ಮಾಡ್ತಾ ಇದ್ದಾರೆ. ಎಲ್ಲರ ಕಣ್ಣು ಇತ್ತ ತಿರುಗಿದೆ. ಐದೂವರೆ ತಿಂಗಳು ನಟ ದರ್ಶನ್ ಆರೋಪಿಯಾಗಿ ದಿನ ತಳ್ತಾ ಇದ್ದಾರೆ. ಮಧ್ಯಂತರ ಜಾಮೀನು ಪಡೆದು ಸದ್ಯಕ್ಕೆ ಆಸ್ಪತ್ರೆಯಲ್ಲಿದ್ದಾರೆ. ಸರ್ಜರಿ ಕಾರಣದಿಂದ ಪಡೆದ ಬೇಲು ವಿಚಾರಣೆ ಆಗಬೇಕಿದೆ. ಆಪರೇಷನ್ ಆಗಬೇಕೋ ಬೇಡವೋ ಎನ್ನುವ ಚರ್ಚೆ ನಡೀತಾ ಇದೆ. ಈ ಮಧ್ಯೆ ಹೈಕೋರ್ಟ್ ಕೊಟ್ಟ ತೀರ್ಪನ್ನ ವಿರೋಧಿಸಿ ಖಾಕಿ ಸುಪ್ರೀಂ ಕೋರ್ಟ್ ಏರಲು ತಯಾರಾಗಿದೆ. ಅಲ್ಲಿನ್ನೂ ಅರ್ಜಿ ಸಲ್ಲಿಕೆಯಾಗಿಲ್ಲ. ಅದಕ್ಕೂ ಮುನ್ನವೇ ದರ್ಶನ್ ಕಾಯಂ ಜಾಮೀನು ಅರ್ಜಿ ವಿಚಾರಣೆ ಮಂಗಳವಾರ ಹೈಕೋರ್ಟ್ನಲ್ಲಿ ಶುರುವಾಗಿತ್ತು. ಎರಡೂ ಬಣದಲ್ಲಿ ಬೆಂಕಿ ಹೊತ್ತಿಕೊಂಡಿದೆ. ಫಲಿತಾಂಶ ಏನಾಗುತ್ತೋ ಅನ್ನುವ ಹಾದಿಯಲ್ಲಿದೆ. ರೇಣುಕಾಸ್ವಾಮಿ ಕೊಲೆಯನ್ನ ನಟ ದರ್ಶನ್ ಅಂಡ್ ಟೀಮ್ ಮಾಡಿದೆ ಎಂಬ ಆರೋಪವಿದೆ. ಇದನ್ನ ಸಾಬೀತುಪಡಿಸಲು ಖಾಕಿ ತಂಡ ಸುಮಾರು ಮೂರು ತಿಂಗಳು ಬೆವರು ಹರಿಸಿತ್ತು. ಕಮಿಷನರ್ ದಯಾನಂದ್ ಹಾಗೂ ಎಸಿಪಿ ಚಂದನ್ ಕುಮಾರ್ ನೇತೃತ್ವದಲ್ಲಿ ಪೊಲೀಸರು ಹಗಲು ರಾತ್ರಿ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದರು. ಯಾವುದೇ ಚಿಕ್ಕ ಕಾರಣವೂ ದರ್ಶನ್ಗೆ ವರವಾಗಬಾರದು ಹೀಗಂತ ತೀರ್ಮಾನಿಸಿ ನಿದ್ದೆಗೆಟ್ಟು ಕಷ್ಟಪಟ್ಟು ಮಾಹಿತಿ ಕೂಡಿ ಹಾಕಿದ್ದರು. ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿಗಳಿಂದ ಹೇಳಿಕೆ ಪಡೆದುಕೊಂಡಿದ್ದರು. ಸ್ಥಳ ಮಹಜರು ನಡೆಸಿದ್ದರು. ಕೊಲೆಗೆ ಬಳಸಿದ್ದಾರೆನ್ನಲಾದ ವಸ್ತುಗಳನ್ನು ವಶಕ್ಕೆ ಪಡೆದಿದ್ದರು. ಅದನ್ನು ಪರೀಕ್ಷೆ ಕೂಡ ಮಾಡಿಸಿದ್ದರು. ದರ್ಶನ್ ಜಾತಕವನ್ನ ಇಂಚಿಂಚಾಗಿ ಬಯಲು ಮಾಡಲು ಪೊಲೀಸರು ಪ್ರಮಾಣ ಮಾಡಿದ್ದಾರೆ. ಇದಕ್ಕೆ ಉತ್ತರ ಕೊಡಲು ದರ್ಶನ್ ಪರ ಅಡ್ವೊಕೇಟ್ ಸಿ ವಿ ನಾಗೇಶ್ ಹಾಜರಾಗಿದ್ದಾರೆ. ಈಗಾಗಲೇ ದರ್ಶನ್ಗೆ ಮಧ್ಯಂತರ ಜಾಮೀನನ್ನ ಕೊಡಿಸಿದ್ದಾರೆ ಸಿ ವಿ ನಾಗೇಶ್. ಇದೀಗ ಖಾಯಂ ಜಾಮೀನು ಅರ್ಜಿ ಅಖಾಡಕ್ಕೆ ಬಂದಿದೆ. ಮಂಗಳವಾರ ಮೊದಲ ದಿನ ಮುಂಜಾನೆಯಿಂದ ವಾದ ಆರಂಭವಾಗಿತ್ತು. ನ್ಯಾಯಾಧೀಶರು ಅನುಮಾನಕ್ಕೆ ಸ್ಪಷ್ಟನೆ ಪಡೆದುಕೊಂಡರು. ಲಾಠಿ, ಹಗ್ಗ, ರಕ್ತ ಮಹಜರು ಇತ್ಯಾದಿ ವಿಷಯಗಳಲ್ಲಿ ಖಾಕಿ ಕೂಡ ಎಡವಿದೆ ಎನ್ನುವ ಅನುಮಾನ ಬರುವಂತಿದೆ ನಾಗೇಶ್ ವಾದ ಸರಣಿ. ನ್ಯಾಯಾಧೀಶರು ಇದಕ್ಕೆ ಸ್ಪಷ್ಟನೆ ಪಡೆದು ಎಲ್ಲವನ್ನ ಕೇಳ್ತಾ ಇದ್ದಾರೆ. ಮುಂದೇನು ಎಂಬುದನ್ನ ಕಾದು ನೋಡಬೇಕಿದೆ.
Bureau report, focuskarnataka.